ಎಲ್ರಿಗೂ ಜಯಂತ್, ನಾನು ನಿಮ್ಮ Snehajivi ಬಸವರಾಜ್. ಎಸ್, ಮಾನಸಿಕ ಸಾಮರ್ಥ್ಯದ ಕೋಡಿಂಗ್ ಡಿಕೋಡಿಂಗ್ ಬಗ್ಗೆ ಮೊನ್ನೆ ಕ್ಲಾಸಲ್ಲಿ ಹೇಳಿದ್ದೆ ನಾವು. ಅಂದರೆ ಯಾವ ಥರ ನಾವು ಅಲ್ಫಾಬೆಟ್ಸನ್ನು ಬರ್ಕೋಬೇಕು, ಯಾವ ಥರ ನಂಬರ್ನ ಬರ್ಕೋಬೇಕು, ಸೊ ಯಾವ ಥರ ಸಮ ದಿಕ್ಕದೊಳಗೆ ನಾವು ನಂಬರ್ನ ಬರೆದಿರ್ತೀವಿ, ಅದರ ಕೆಳಗಡೆ ಯಾವ ಥರ ವಿರುದ್ಧ ದಿಕ್ಕೊಳಗೆ ಬರ್ಕೊಂಡಾಗ ಅದನ್ನು ನಾವು ಕ್ಲಿಯರ್ ಆಗಿ ಬಿಡಿಸ್ಬೋದು ಅಂತ ಈ ಥರ ಎಲ್ಲ ಬರೆದಿದ್ದೇವೆ. ಸೊ ಅದೇ ಥರ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೂಡ ನಾವು ಡಿಸ್ಕಸ್ ಮಾಡಿದ್ವಿ. ಅಂದ್ರೆ +1 +2 ಅಂತ ಮಾಡಿದರೆ ಯಾವ ಥರ ಬರ್ತಾವ ಹಂಗ ನೋಡಿದ್ವಲ್ಲ. ಸೊ ಅದೇ ಥರ ಈಗ ಟೈಪ್ 1 ಬರುವಂಥ ಕೆಲವೊಂದಿಷ್ಟು ಸಿಂಪಲ್ ಪ್ರಶ್ನೆಗಳನ್ನ ಜೊತೆಗೆ ಟೈಪ್ 2 ಯಾವ ಥರ ಬರ್ತಾವ ಅಂದ್ರೆ ನಂಬರ್ಗಳು ಕೊಟ್ಟಾಗ ಯಾವ ಥರ ಬರ್ತಾವ ಆ ಥರ ಎಲ್ಲನೂ ಪ್ರಶ್ನೆಗಳನ್ನ ನೋಡ್ಕೊಂತ ಹೋಗ್ಬಿಡೋಣ. ಓಕೆ, ಸೊ ಈಗ ಸದ್ಯದೊಳಗೆ ಈಗ ಒಂದು ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ ಐತಿ. ಮದ್ರಾಸ್ ಅನ್ನು NBEST SBT ಎಂದು ಸೂಚಿಸಲಾದರೆ ಬಾಂಬೆ ಅನ್ನು ಏನೆಂದು ಸೂಚಿಸಬಹುದು? ಓಕೆ, ಸೊ ಯಾವ ಥರ ಬಂದೈತಿ ನೋಡ್ಕೊಂಡ್ಬಿಡ್ಬೇಕು. ಅಂದ್ರೆ ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ ಐತೆ ಅಂದ್ಬಳಕ ಭಾಳಷ್ಟು ಟೈಮ್ ತೊಗೋಬಾರ್ದು ಇದ್ರೊಳಗೆ. ಅಂದ್ರೆ ಒಂದೊಂದು ಪ್ಲಸ್ ಮಾಡ್ಕೊಂತ ಹೋಗ್ಬಿಟ್ರೆ ಎಮ್ ಆಗೋಣ ಎನ್, ಎ ಆಗೋಣ ಬಿ, ಸೊ ಡಿ ಆಗೋಣ ಇ, ಆರ್ ಆಗೋಣ ಎಸ್, ಬಿ ಆಗೋಣ ಎ, ಎಸ್ ಆಗೋಣ ಟಿ. ಸೊ ಓಕೆ, ಸೊ ಸೀದಾ ಏನೈತಿಲ್ಲ ನೋಡ್ಕೊಂಡ್ಬಿಡ್ರಿ. ಸೊ ಮದ್ರಾಸ್ ಅನ್ನೋದು ಏನೈತಿಲ್ಲ ಎನ್ ಬಿ ಅಂದ್ರೆ ಪ್ಲಸ್ ಒಂದೊಂದು ಅಷ್ಟ. ಇಲ್ಲಿ ನಾ ಬರಿತೀನಿ ನೋಡ್ರಿ, MADRAS ಅನ್ನು ಸೊ ಏನಂತ ಬರ್ತಾರಂದ್ರೆ ಅವರ NBESBT ಎಂದು ಬರೆಯಲಾಗಿದೆ. ಸೊ ಅಂದ್ರೆ ನೋಡ್ರಿ +1 ಅಷ್ಟ, ಎಮ್ ಅಗಣ ಎನ್, ಎ ಅಗಣ ಬಿ, ಡಿ ಅಗಣ ಇ. ಸೊ ಅಷ್ಟ ಮಾಡಿದಾರ, ಭಾಳ ಈಜಿ ಐತಲ್ಲ, ಅದಕ್ಕಾಗಿ ನಾವು ಇದನ್ನ ಭಾಳ ತಲೆ ಕೆಡ್ಸೋದು ಬೇಡ. ಸೊ ಬಾಂಬೆ ಅನ್ನೋದನ್ನ ಯಾವ ಥರ ಬಂತು ನೋಡ್ಕೊಂಬಿಡ್ರಿ ನೀವು, BOMBAY. So ಇದು ಯಾವ ಥರ ಬಂತು, ಬಿ ಅಗಣ ಸಿ, ಓ ಅಗಣ ಪಿ, ಎಮ್ ಅಗಣ ಎನ್, ಬಿ ಅಗಣ ಸಿ, ಎ ಅಗಣ ಬಿ, ವೈ ಅಗಣ ಜೆಡ್. ಸೊ ಹಂಗಂದ್ರೆ ಇದು ಎಲ್ಲೈತೆ answer CPNCBZ. So ಹಂಗಂದ್ರೆ ಬಿ ಆಪ್ಷನ್. ಓಕೆ, ಸೊ ಇದು ಆನ್ಸರ್. ನೆಕ್ಸ್ಟ್ ಕ್ವಶನ್ ನೋಡ್ಕೊಂಡ್ಬಿಡ್ರಿ, ಅದೇನು ಭಾಳ ಈಜಿ ಐತೆ, ಅದನ್ನ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ಒಂದು ವಿಶಿಷ್ಟ ಸಂಕೇತ ಭಾಷೆಯಲ್ಲಿ L1 ಅನ್ನು ಸೊ GNGXGP ಎಂದು ಸಂಕೇತಿಸಲಾಗಿದೆ. 20 ಅನ್ನು VYGPVA ಎಂದು ಸಂಕೇತಿಸಲಾಗಿದೆ. ಹಾಗಾದರೆ 40 ಅನ್ನು ಏನೆಂದು ಸಂಕೇತಿಸಲಾಗುತ್ತದೆ? L1 ಅನ್ನೋದನ್ನ ಯಾವ ಥರ ಬಂದೈತಿ ನೋಡ್ಕೊಳ್ರಿ ಅದನ್ನ. ಸೊ L1 ಇಲ್ಲಿ ಬರಿತೀನಿ ನೋಡ್ರಿ, L1 ಅನ್ನೋದು ಸೊ ಇಲ್ಲಿ ಬರ್ದಾರ L1 ಅನ್ನೋದನ್ನ GNGXGP ಅಂತ ಬಂದೈತಿ. ಇ ಅಗಣ +1 ಅಂದ್ರೆ +2 ಮಾಡಿದಾರೆ, ಇದು 2 ಮಾಡಿದಾರೆ. ಎಲ್ ಅಗಣ ಎಂ ಒಂದು ಬಿಟ್ಟಿದಾರ +2 MN. ಹಾಂ, ವಿ ಅಗಣ WX, okay, +2. So E ಆಗೋಣ +2, M N ಆಗೋಣ OP. So OP ಅಂದರೆ ಓಕೆ. ಸೊ ಇದಾಯ್ತು. ಹಂಗಾದ್ರೆ 20 ಅನ್ನೋದು, 20 ಅನ್ನೋದು ಯಾವ ಥರ ಬರ್ದಾರ? ಪಿ ಟಿ ಆಗೋಣ ಎಷ್ಟು ಬರ್ತಿ? ಟಿ ಆಗೋಣ ಇಲ್ಲಿ ನೋಡ್ಕೊಳ್ರಿ, ಬರೀ +2, ಟಿ ಆಗೋಣ ವಿ ಅಂತ ಐತಲ್ಲ, +2 ಬಂತ ಬಳಿಕ ಭಾಳಷ್ಟು ತಲೆ ಕೆಡ್ಸೋದು ಬೇಕಾಗಿಲ್ಲ. ಹಂಗಂದ ಬಳಿಕ ನಾವು ಏನು ಮಾಡ್ಕೋಬೇಕು? 40 ಅನ್ನೋದನ್ನ ಸೀದಾ ಎರಡೆರಡು ಹೆಚ್ಚು ಮಾಡ್ಕೊಂಡ್ಬಿಡೋದು, FORTY. So ಅದಕ್ಕೆ ಎಫ್ ಆಗೋಣ ಯಾವಾಗ ಬರ್ತದೆ ನೋಡ್ರಿ, ಎರಡನೇದ ಸಂಖ್ಯೆ ಇಲ್ಲಿ ಐತಿ ನೋಡ್ರಿ, ಎಚ್ ಬರುತ್ತೆ. ಓ ಆಗೋಣ ಪಿ ಬಿಡ್ರಿ ಕ್ಯೂ ಬರ್ತೈತಿ. ಆರ್ ಆಗೋಣ ಎಸ್ ಬಿಡ್ರಿ ಟಿ ಬರ್ತದೆ. ಯು ಟಿ ಆಗೋಣ ಯು ಒಂದು ಬಿಡ್ರಿ ವಿ ಬರ್ತೈತಿ. ವಾಯ್ ಆಗೋಣ ಎಕ್ಸ್ ಬಿಡ್ರಿ, ವಾಯ್ ಆಗೋಣ ಜಡ್ ಬಿಡ್ರಿ. ಸೊ ಜಡ್ ಬಿಟ್ಟು ಬಳಕ ಇಲ್ಲಿ ನೋಡ್ರಿ ಅಪ್ಪೆ. ಸೊ ಯಾವ ಥರ ಅಂದ್ರೆ ನೀವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ಸೊ ಹೆಂಗ್ ಬಂದೈತಿ ಅಂದ್ರೆ ವಾಯ್ ಆಗೈತಿ. ಸೊ ವಾಯ್ ಅಂದ್ರೆ ನಾವು ಏನು ವಾಯ್ ಮುಂದೆ ಒಂದು ಬಿಟ್ಟು ಬಳಕ ಏನು ಬರುತ್ತೆ? ವಾಯ್ ಆಗೋಣ ಜಡ್ ಬಿಟ್ಟು ಜಡ್ ಮುಂದೆ ಏನು ಬರಿಬೇಕು? ಸೊ ಮತ್ತೆ ಸ್ಟಾರ್ಟ್ ಆಗೋದು ಏನಪ್ಪಾ ಅಂದ್ರೆ ಡೈರೆಕ್ಟ್ ಎ ದಿಂತ್ರನ ತಿಳಿತಾ. ಅದಕ್ಕಾಗಿ ಸೊ ವಾಯ್ ಇದ್ದಿದ್ದ ಜಾಗದೊಳಗ ಮುಂದೆ ನೀವೇನು ಮಾಡ್ಬೇಕಂತಂದ್ರ ಸೊ ಸೀದಾ ಏನೈತಿಲ್ಲ, ವಾಯ್ ಆದ ಬಳಿಕ ಜಡ್ ಒಂದು ಬಿಡ್ರಿ, ಜಡ್ ಒಂದು ಬಿಟ್ಟು ಬಳಿಕ ಏನು ಬರುತ್ತೆ ಆನ್ಸರ್? ಸೊ ಸ್ಟಾರ್ಟಿಂಗ್ ಇಂತ್ರ ಸ್ಟಾರ್ಟ್ ಮಾಡ್ಬೇಕು ಮತ್ತೆ ಎ ಆಯ್ತು. ಹಂಗಂದ್ರ HQTVA ಎಲ್ಲಿ ಬರ್ತಪ್ಪ ಇದು ಆನ್ಸರ್? ಸೊ ಆಪ್ಷನ್ ಎ ತಿಳಿತಾ. ನೆಕ್ಸ್ಟ್ ಕ್ವಶನ್, ಒಂದು ಸಂಕೇತ ಭಾಷೆಯಲ್ಲಿ ಕ್ಯಾಟ್ ಅನ್ನು DCW ಎಂದು ಬರೆದರೆ BIG ಅನ್ನು ಬ್ಯಾಗ್ ಅಂದ್ರೆ ಬಿಗ್ ಅನ್ನು ಏನೆಂದು ಬರೆಯಬಹುದು? ಅಂದ್ರೆ ಕ್ಯಾಟ್ ಅನ್ನೋದನ್ನ ಯಾವ ಥರ ಬರ್ದಾರ ಅವ್ರು ನೋಡ್ಕೊಳ್ರಿ ಇಲ್ಲಿ. CAT ಅನ್ನೋದನ್ನ DCW ಅಂದ್ರೆ ಏನಪ್ಪಾ? ಕ್ಯಾಟ್ ಅನ್ನೋದ ಸಿ ಇದ್ದಿದ್ದ ಡಿ ಹೆಂಗ್ ಬಂತು? ಸಿ ಆಗೋಣ ಹೆಂಗ್ ಬರ್ತಿ? ಸಿ ಆಗೋಣ +1 ಅಂದ್ರೆ ಡಿ ಅಷ್ಟೇ ಬರ್ತದೆ. ಎ ಆಗೋಣ ಸಿ ಹೆಂಗ್ ಬಂತು? BC ಅಂದ್ರೆ +2 ಮಾಡಿದಾರ. ಟಿ ಆಗೋಣ ಡಬ್ಲ್ಯೂ ಹೆಂಗ್ ಬಂತು? UVW ಅಂದ್ರೆ +3. ಅದೇ ತರನಾಗಿ BIG ಅನ್ನೋದನ್ನ ಯಾವ ತರ ಬರಿಬೇಕು? ಬಿ ಆಗೋಣ ನೋಡ್ರೆ ಇಲ್ಲಿ ಯಾವ ತರ ಬಂತ ಅದೇ ತರ ಬರಿಬೇಕು. ಸೊ 1 + 1 ಮಾಡ್ಬೇಕು. ಓಕೆ, ಬಿ ಆಗೋಣ 1 ಪ್ಲಸ್ ಮಾಡಿದ್ರೆ ಸಿ ಬರುತ್ತೆ. ಐ ಆಗೋಣ +2 ಮಾಡ್ಬೇಕಿಲ್ಲಿ, ಕೆ ಬರ್ತೈತಿ. ಓಕೆ, ಸೊ I ಆಗೋಣ ಜೆ ಒಂದು ಬಿಡಬೇಕು ಕೆ. ಸೊ ಇಲ್ಲಿ ಜಿ ಆಗೋಣ +3, HI ಬಿಟ್ಟು ಬಳಕ ಜೆ ಬರ್ತೈತೆ. Okay, so answer CKJ. So ಹಂಗಂದ್ರೆ ಆಪ್ಷನ್ ಸಿ ತಿಳಿತಾ. ಸೊ ಇದು ನೋಡ್ರಿ, ಇದನ್ನ ಒಬ್ಬ ತಮ್ಮ ನನಗ ಕಳ್ಸಿದ ಅನ್ಸುತ್ತ.
ಇಲ್ಲ, ತಮ್ಮ ಕಳಿಸಿದ್ದು ಪ್ರಶ್ನೆ ಟೈಪ್. ಹಾ, ಓಕೆ. ಸೊ ಇದನ್ನ ಏನೈತಿಲ್ಲ, ಒಬ್ಬ ತಮ್ಮ ಕಳಿಸಿದಾನ, ಯಾವ ತರ ಇದು ಬಂದೈತಿ ಅಂತ ಹೇಳಿ ಕಿಶಿಂದ ನೋಡ್ಬೇಕಾಗಿತ್ತು ನಾವು. ಸೊ ಇದು ಯಾವ ತರ ಬಂತ ಅಂದ್ರೆ ಕನ್ಫ್ಯೂಸ್ ಆಗ್ಬಿಡುತ್ತೆ ನಮ್ಗೆ. ಸೊ ತಿಳಿಯಂಗಿಲ್ಲ. ಅಂದ್ರ ಸ್ಟೋ ಅನ್ನು FNDLK ಅಂತ ಬರ್ದಾರ. ಹಂಗಾದ್ರ ಓಟಸ್ ಅನ್ನ ಯಾವ ತರ ಬರೀತಾರ ಅಂತ ಹೇಳಿ ಹಂಗಂದ್ರ ನೋಡ್ಕೊಳ್ರಿ ಇಲ್ಲಿ ಯಾವ ತರ ಬಂತಿದ. ಸೀದಾ ಬರಿತೀನಿ ನೋಡ್ರಿ ಇಲ್ಲಿ, STOVE ಅನ್ನು FNDLK ಅಂತ ಬರ್ದಾರ. ಹಂಗಾದ್ರ VOTES ಅನ್ನು ಏನಂತ ಬರ್ದಾರ ಅಂತ ಕೇಳ್ತಾರ ಅವ. ಸೊ ಅಲ್ಲಿ ನೋಡ್ಕೊಂಡ್ಬಿಡ್ರಿ, ಅಂದ್ರೆ ಭಾಳಷ್ಟು ಕಮ್ಮಿ ಎಸ್ ಆಗೋಣ PQRST. So ಯಾವ್ದ ತರನಾಗಿ ನೀವು ನೋಡ್ಕೋಬೋದು. ನಾ ಸೀದಾ ನಿಮ್ಗೆ ಏನೈತಿಲ್ಲ ಡೈರೆಕ್ಟ್ ಫಸ್ಟ್ನೇ ಚಾರ್ಟ್ ತೋರಿಸ್ತೀನಿ. ಸೊ ಇಲ್ಲಿ ನೋಡ್ಕೊಳ್ರಿ ಯಾವ ಥರ ಐತಂದ್ರ ಈ ಟಾಪಿಕ್ ಅಲ್ಲಿ ಏನೈತಿಲ್ಲ ಇದನ್ನ ಸೀದಾ ನಾನು ಅದನ್ನ ಕಾಪಿ ಮಾಡ್ಕೊಂಡು ಇಲ್ಲೇ ತೊಗೊಂಬರ್ತೀನಿ. ಅಂದ್ರೆ ಯಾವ ಥರ ಬಂದೈತಿ ಅಂತ ನಮ್ಗೆ ಗೊತ್ತಾಗಬೇಕಲ್ಲ. ಸೊ ಗೊತ್ತಾಗ್ಬೇಕಂದ್ಮ್ಯಾಗ ನಾವು ಇದನ್ನ ಕಾಪಿ ಮಾಡ್ಕೊಂಡು ಅಲ್ಲೇ ತರ್ತೀನಿ. ಈಗ ನೋಡ್ರ ಇಲ್ಲಿ ನಾವು ಬರ್ಕೊಂಡ್ ಬಿಡೋಣ ಅದನ್ನ. ಅಂದ್ರೆ ನಾವೇನೈತಿಲ್ಲ ಗೊತ್ತಿರಲ್ಲ ನಮ್ಗೆ. ಸೊ ಅದಕ್ಕಾಗಿ ಈ ವಿಚಾರ ಮಾಡ್ರಿ ನೀವು ಹೆಂಗ್ ಬಂತಂತ ಹೇಳ್ಕೇಶಿಂದ ಸ್ವಲ್ಪ ವಿಚಾರ ಮಾಡಕತ್ತಿರಲ್ಲ. ಸೊ ಈಗ ನೋಡ್ಕೊಳ್ರಿ, ಈಗ ಎಸ್ ಎಸ್ ಎಲ್ಲೈತಿ ಇಲ್ಲೈತಿ, ಎಸ್ ಆದ ಬಳಕ ಎಫ್ ಐತಿ, ಎಸ್ ಆದ ಬಳಕ ಎಫ್ ಅಂದ್ರೆ ಎಲ್ಲೈತಿ ಅದು ಇಲ್ಲೈತಿ ಎಸ್ ಎಫ್. ಸೊ ಇದಕ್ಕೆ ಇದಕ್ಕೆ ಏನು ಸಂಬಂಧ ಇಲ್ಲ. ಟಿ ಅಂದ ಬಳಕ ಟಿ ಆದ ಬಳಕ ಎನ್, ಟಿ ಆದ ಬಳಕ ಎನ್ ಎಷ್ಟು ಏನೇನು ಗೊತ್ತಾಗತ್ತಿಲ್ಲಲ್ಲ. ಸೊ ಹಂಗಂದ್ರ ಈ ಕೆಲವೊಂದು ಸಾರಿ ಏನ್ ಮಾಡ್ತಾನಂದ್ರ ಈಗ ಹೆಂಗ್ ಫಸ್ಟ್ನೇ ಬರ್ದಿರ್ತಾನ ನೋಡ, ಅದ್ರ ಕೆಳಗೆ ಯಾವ ಅಕ್ಷರ ಐತಿಲ್ಲ ಅದಕ್ಕ ಅದ ಅಕ್ಷರ ಬರಿಬೇಕ. ಸೊ ಇಲ್ಲಿ ನಾವು ನೋಡ್ಕೊಳ್ರಿ, ಇದು ವಿ ಕೆಳಗಡೆ ಏನ್ ಬಂದೈತಿ ಎಲ್. ಸೊ ಹಂಗಂದ್ರ ವಿ ಕೆಳಗಡೆ ಎಲ್ಲನ ಬರಿಬೇಕು ನಾವು, ವಿ ಕೆಳಗಡೆ ಎಲ್ ಬರಿಬೇಕು. ಮತ್ತೆ ಇಲ್ಲಿ ನೋಡ್ಕೊಳ್ರಿ, ಓ ಕೆಳಗಡೆ ಯಾವ ಬಂತಿ ಡಿ. ಸೊ ಓ ಕೆಳಗಡೆ ಡಿ, ಟಿ ಕೆಳಗಡೆ ಏನ್ ಬಂತಿ ಎನ್, ಟಿ ಕೆಳಗಡೆ ಎನ್. ಸೀದಾ ಡೈರೆಕ್ಟ್ ಈಜಿ ಕ್ವಶನ್ ಇದೆ, ಆದ್ರೆ ನಮಗ್ ತಿಳ್ಕೊಬೇಕಷ್ಟ. ಮಾನಸಿಕ ಸಾಮರ್ಥ್ಯ ಅನ್ನೋದು ಏನೈತಿಲ್ಲ ನಮ್ಮ ತಲೆ ಚೆಕ್ ಮಾಡಿದ್ವಿ, ಎಸ್ ಅನ್ನೋದ ಎಫ್. ಸೊ ಹಂಗ ಸೀದಾ ಆನ್ಸರ್ LDNKF. So ಇಲ್ಲಿ ಯಾವುದು ಅಲ್ಫಾಬೆಟ್ಸ್ ಅನ್ನ ಬರ್ದು ಅದ್ರ ವಿರುದ್ಧ ದಿಕ್ಕದೊಳಗೆ ಬರ್ದಿದ್ದಿಲ್ಲ. ಸೀದಾ ಏನೈತಿ ನಂಬರ್ಗಳ ಪ್ರಕಾರ ಇಲ್ಲ. ಸೊ ಯಾವುದು ಸ್ಕ್ವೇರ್ಗಳ ಪ್ರಕಾರ ಇಲ್ಲ, ವರ್ಗಮೂಲಗಳ ಪ್ರಕಾರ ಇಲ್ಲ, ಯಾವುದೂ ಇಲ್ಲ, ಸೀದಾ ಸೀದಾ ಇರ್ತಕ್ಕಂಥದ್ದು ಇದು. ಅದಕ್ಕಾಗಿ ಏನೈತಿಲ್ಲ ನಾರ್ಮಲ್ ಆಗಿ ತಿಳ್ಕೊಬೇಕಾಗತ್ತ, ಅಂದ್ರೆ ತಿಳ್ಕೊಂಡ್ಬಿಟ್ಟು ಬಿಡಿಸ್ಬೇಕು. ಇನ್ನ ಟೈಪ್ 2 ಒಳಗಡೆ ಏನ ನಂಬರ್ಗಳ. ಸೊ ನಂಬರ್ಗಳು ಹೆಂಗ್ ಬಂದಾವ ಅಂತ ನಾವು ನೋಡ್ಕೊಂತ ಹೋಗ್ಬೇಕಾಗತ್ತ.
ಅದಕ್ಕಾಗಿ ನಾವು ನಂಬರ್ಗಳು ನೋಡ್ಕೋಬೇಕಂದ್ರೆ ಈ ಚಾರ್ಟ್ ನಾವು ಬರೆದಿಟ್ಕೋಬೇಕಾಗತ್ತೆ. ನಾನು ನಿಮಗೆ ಹೇಳ್ತಿರ್ತೀನಿ, ಯಾವಾಗಾದ್ರೂ ನೀವು ಎಲ್ಲೇ ಹೋದ್ರೂ ಸೊ ಚಾರ್ಟನ್ನು ಬರೆದಿಟ್ಕೊಂಡ್ರಿ ಅಂದ್ರೆ ಆರಾಮಾಗಿ ಈಸಿ ಆಗುತ್ತೆ ನಿಮಗೆ. ಸೊ ಅದಕ್ಕಾಗಿ ನಾನು ಚಾರ್ಟನ್ನು ಇಲ್ಲಿ ಕಾಪಿ ಮಾಡ್ಕೊಂತಂದ ಇಲ್ಲಿ ಇಟ್ಕೊಂಡಿರ್ತೀನಿ. ಸೊ ಪ್ರತಿಯೊಂದು ಪ್ರಶ್ನೆ ಬಿಡಿಸ್ಬೇಕಾದ್ರೆ ನಮಗೆ ಚಾರ್ಟ್ ಮುಂದಿತ್ತಂದ್ರೆ ಭಾಳ ಈಸಿ ಆಗಿಬಿಡ್ತೈತೆ. ಓಕೆ, ಸೊ ಅದಕ್ಕಾಗಿ ಇಲ್ಲಿ ನೋಡ್ಕೊಳ್ರಿ, ಟಾಮ್ ಎಂದರೆ 48, BILD ಎಂದರೆ 27, ಹಾಗಾದರೆ HARRY ಎಂದರೆ ಎಷ್ಟು ಅಂತ ಕೊಟ್ಟಿದ್ದಾರೆ. ಸೊ ನೋಡ್ಕೊಳ್ರಿ ಯಾವ ಥರ ಬಂದೈತಿ ಅಂತ ಹೇಳಿ ಕಿಶಿಂದ. ಟಿ ಅಂದ್ರೆ ಎಷ್ಟೈತಿ? ಸೊ ನೋಡ್ರಿ, ಟಿ ಅಂದ್ರೆ ಎಷ್ಟೈತಿ ನೋಡ್ರಿ ಇಲ್ಲಿ. ಟಿ ಅಂದ್ರೆ 20. ಸೊ ಮ್ಯಾಗಿನ್ ನೋಡ್ಬೇಕ್ರಿ, ಕೆಲವೊಂದ್ಸರ ಏನ್ ಮಾಡಿರ್ತಾನಂದ್ರ ಸಮ ನಂಬರ್ ಒಳಗಡೆ ಕುಡ್ಸಿರ್ತಾನ, ಕೆಲವೊಂದ್ಸರಿ ಏನಂತ ವಿರುದ್ಧ ನಂಬರ್ ಒಳಗಡೆ ಕುಡ್ಸಿರ್ತಾನ. ಸೊ ಹೆಂಗ ನಾವು ಅಲ್ಫಾಬೆಟ್ಸ್ ಅನ್ನ ಉಲ್ಟಾ ನಂಬರ್ಗಳನ್ನ ಬರ್ಕೋತ ಹೋಗಿರ್ತೀವಿ, ಅವಾಗ 7ನ್ನು ಕುಡಿಸ್ಬೋದು, ಒಂದ್ಸರಿ 20ನ. ಅಂದ್ರೆ ಮೊದಲಿಗೆ ಏನೈತಿ ಸೀದಾ ಕೂಡಿಸಿ ನೋಡ್ಬೇಕು. ಟಿ ಅನ್ನೋದು ಎಷ್ಟ? 20. ಸೊ ಓ ಅನ್ನೋದು ಏನೈತಿ? 15. ಎಂ ಅನ್ನೋದು ಎಷ್ಟೈತಿ? 13. ಸೊ ಹಂಗಂದ್ರ ಒಂದ್ಸರ ಬರ್ಕೊಂಡ್ಬಿಡ್ತೀನಿ ನೋಡ್ರಿ ಇಲ್ಲಿ. ಸೊ ಒಮ್ಮೆ ಬರ್ಕೊಂಡ್ಬಿಡ್ತೀನಿ. ಟಿ ಅನ್ನೋದ ಎಷ್ಟು ಬರ್ದಾನು? 20. ಸೊ ಟಿ ಅನ್ನೋದು ನೋಡ್ಕೊಳ್ರಿ, ಟಿ ಅನ್ನೋದು 20. ಸೊ ಓ ಅನ್ನೋದು ಎಷ್ಟೈತಿ? 15. ಹಾಗಾದ್ರ ಎಂ ಅನ್ನೋದನ್ನ 13. ಸೊ ಟೋಟಲ್ ಎಷ್ಟಾಯ್ತ್ರಿ? 5 3 8, 2 1 5 1 48. ಸೊ ಹಂಗಂದ್ರ ಹೆಂಗ್ ಮಾಡ್ಯಾನಂದ್ರ ಸೀದಾ ನಂಬರ್ಗಳನ್ನ ಅಲ್ಫಾಬೆಟ್ಸ್ ಅನ್ನ ಬರ್ಕೊಂಡ ಸೀದಾ ನಂಬರನ್ನ ಕೂಡ್ಸಿದಾನ. ಅದ ತರನಾಗಿ ಇದು ನೋಡ್ಕೊಳ್ರಿ, DILB. So ಯಾವ ತರ ಡಿ ನಂಬರ್ ಎಷ್ಟೈತಿ? 4, I number 9, so L number ಎಷ್ಟೈತಿ? 12. ಸೊ 12, ಬಿ ಅನ್ನೋದೆಷ್ಟು? 2. ಸೊ ಟೋಟಲ್ ಆಗಿ ಎಷ್ಟೈತ್ರಿ? 11 + 4 15, 15 16 17. ಸೊ 17 ಅಂದ್ರ 1 1 2. ಹಂಗಂದ್ರ HARRY. So HARRY the correct ಎಷ್ಟು ಬರ್ತೈತಿ ಅದನ್ನ ಕೂಡಿಸ್ರಿ, ಅದನ್ನ ಆನ್ಸರ್ ಇರ್ತೈತಿ ಅದ. ಸೊ ಎಚ್ ಅನ್ನೋದು ಎಷ್ಟು ಬಂದೈತಿ ನೋಡ್ರಿ, ಎಚ್ ಅನ್ನೋದು ಇಲ್ಲ ಐತಿ ನೋಡ್ರಿ, ಎಚ್ the number so 8, ಎದು 1, ಆರ್ದ ಎಷ್ಟೈತಿ ನೋಡ್ರಿ, ಆರ್ ಅಂದ್ರ 18 18. ಸೊ 18 18, ವಾಯ್ದ ಎಷ್ಟೈತ್ರಿ? 25. ಸೊ ವಾಯ್ದ 25. ಹಂಗಂದ್ರ ನಾವು ಸೀದಾ ಎಣಿಸ್ಬೇಕಂದ್ರ ಹೆಂಗ್ ಎಣಿಸ್ಬೇಕಂದ್ರ ಸೀದಾ 8 ಎಂಟುಗಳು ಎಷ್ಟದಾವು? 3 ದಾವು. 8 8 8 8 3 24. ಸೊ 24 ಪ್ಲಸ್ ಇದೊಂದು 25, 25 ಪ್ಲಸ್ 5 ಎಷ್ಟಾಯ್ತ್ರಿ? 25 ಪ್ಲಸ್ 5 30 ಆಯ್ತು. 8 8 8 30 ಪ್ಲಸ್ 3, 3 ಪ್ಲಸ್ 2 5, 6, 7, 70. So answer D answer. So ನೋಡ್ಕೊಳ್ರಿ ಇಲ್ಲಿ ಡಿ ಆನ್ಸರ್ 70. ಸೊ ಇದು ಯಾವ ತರ ಬಂದಾಗತ್ತಂದ್ರ, ಸೊ ಯಾವ ತರ ಬಂದಾಗ ಬಿಡಿಸ್ಬೇಕಂದ್ರ ಈ ತರ ಅಲ್ಫಾಬೆಟ್ಸ್ ಅನ್ನ ಕೊಟ್ಟ ಅದನ್ನ ಕೂಡಿಸಿ ಬರ್ದಿರ್ತಾನ. ಸೊ ಕೆಲವೊಂದ್ಸಾರಿ ಏನ್ ಮಾಡಿರ್ತಾನ, ಬರೇ TOM ಅನ್ನೋದನ್ನ ಹೆಂಗ್ ಮಾಡಿರ್ತಾನಂದ್ರ, ಸೊ ಅಳಸ್ತೀನಿ ನೋಡ್ರಿ, ಇದೆಲ್ಲ ತಿಳಿದೈತಲ್ಲ ನಿಮ್ಗ, ಅದಕ್ಕಾಗಿ ಅಳಸ್ತೀನಿ. ಸೊ TOM ಅನ್ನೋದನ್ನ ಹೆಂಗ್ ಬರಿತಾನ ಇದ ತರ ಇದ್ರೊಳಗನ ಎಕ್ಸಾಂಪಲ್ ಹೇಳ್ಬಿಡ್ತೀನಿ ನಿಮಗ. ಸೊ ಯಾವ ತರ ಕೊಟ್ಟಿರ್ತಾನ ಅಂತ ಹೇಳಿ. ಈ TOM ಅನ್ನೋದನ್ನ ಇದಕ್ಕ ಮತ್ತೊಂದು ಎಕ್ಸಾಂಪಲ್ ತಗೊಳ್ರಿ ನೀವು, ಹೆಂಗ್ ಕೊಟ್ಟಿರ್ತಾನ ಅಂತ ಹೇಳ್ತೀನಿ ನೋಡ್ರಿ. ಸೊ ಹೆಂಗ್ ಮಾಡಿರ್ತಾನ, ಬರೀ ಟಿ ಅನ್ನೋದು ಏನೈತಿಲ್ಲ 20 ಸೀದಾ ಬರೆದು ಬಿಟ್ಟಿರ್ತಾನ ನಿಮ್ಗ. ಹೆಂಗ್ ಬರಿತಾನ ನೋಡ್ಕೊಳ್ರಿ. ಸೊ ಈಗ TOM ಅನ್ನೋದನ್ನ ಹೆಂಗ್ ಮಾಡಿಬಿಟ್ಟಿರ್ತಾನ, ಸೀದಾ 20, ಓ ಅನ್ನೋದ್ರದ್ದು ಎಷ್ಟೈತಿಲ್ಲ 15, M ಅನ್ನೋದ್ರದ 13. ಸೊ ಈ ತರಾನು ಕೊಡ್ಬೋದು, ಇಲ್ಲ ಅಪೋಸಿಟ್ ನಂಬರ್ ಒಳಗಡೆ. ಸೊ ಅಪೋಸಿಟ್ ನಂಬರ್ ಅಂದ್ರೆ ಕೆಳಗಡೆ ಅದ ನೋಡ್ರಿ, ಇಲ್ಲಿ ಏನ್ ಕೆಳಗಡೆ ಅದಲ್ಲ ಆ ತರಾನು ಕೊಡ್ಬೋದು. ಟಿ ಅಂದ್ರ 7 ಅಂತ ಬರಿಬೋದು, ಓ ಅಂದ್ರ 12, ಎಂ ಅಂದ್ರ 14. ಸೊ ಈ ತರಾನು ಕೊಡ್ಬೋದು, ತಿಳಿತಲ್ರಿ. ಸೊ ಈ ತರ ಬರೇ ನೋಡಿದ ತಕ್ಷಣ ಯಾವ ತರ ಬಂದೈತಿ ಅಂತ ತಕ್ಷಣ ತಿಳ್ಕೊಬೇಕು. ಆ ತರ ತಿಳ್ಕೊಳಕ್ ಆಗ್ಲಿಕ್ಕಂದ್ರ ಸೀದಾ ಏನ್ ಮಾಡೋದಂದ್ರ ನಾವ ಬರ್ದಿಟ್ಕೊಂಡ್ಬಿಡೋದು. ಓಕೆ, ಸೊ ನೆಕ್ಸ್ಟ್ ನೋಡ್ಕೊಳ್ರಿ, ವಿಶೇಷ ಸಂಕೇತ ಭಾಷೆಯಲ್ಲಿ KEPT ಎಂಬುದನ್ನು 52 ಎಂದು ಸಂಕೇತಿಸಲಾಗಿದೆ. LACK ಎಂಬುದನ್ನು 27 ಎಂದು ಸಂಕೇತಿಸಲಾಗಿದೆ. ಅದೇ ಸಂಕೇತ ಭಾಷೆಯಲ್ಲಿ LINE ಎಂಬುದನ್ನ ಸಂಕೇತ ಯಾವುದು? ಸೊ ಏನ್ ಬರ್ತೈತಿ ನೋಡ್ಕೊಳ್ರಿ. ಅದು ಸೀದಾ ಈಗೇನು ನಿಮ್ಗೆ ಬಿಡಿಸಿ ತೋರಿಸಿದ್ನಲ್ಲ ಅದ ಪ್ರಕಾರ ಇದು ವಿಶಿಷ್ಟ ಸಂಕೇತ ಭಾಷೆಯಲ್ಲಿ ಅಂತ ಏನ್ ಕೊಟ್ಟನಲ್ಲ ಅದಕ್ಕ ಕೆ ಎಷ್ಟು ನಂಬರ್ ಬರ್ತೈತಿ ಅದು ನೋಡ್ಕೋಬೇಕು. ಸೊ ನೋಡ್ಕೊಳ್ರಿ, ಈಗ ಕೆ ಅಂದ್ರ ನೋಡ್ಕೊಳ್ರಿ, ಕೆ ಅಂದ್ರೆ ಈ ಸಲ ಬರ್ಕೊಂಡ್ಬಿಡ್ಬೇಕು ನಾವು ಎಲ್ಲಾನು ತಿಳ್ಕೊಬೇಕಂದ್ರ ಮೊದಲು ಬರ್ಕೊಂಡ್ ಬಿಟ್ಟು ಅಂದ್ರ ರಪ್ನಾಗ ಕರೆಕ್ಟಾಗಿ ಅನುಕೂಲ ಆಗುತ್ತೆ. ಕೆ ಅನ್ನೋದನ್ನ 11, ಕೆ ಅದ್ರ ಸಂಕೇತ 11, ಈದೆಷ್ಟ್ರಿ 5, ಸೊ ಪಿ ಅನ್ನೋದ 16, ಟಿ ಅನ್ನೋದು ಎಷ್ಟೈತಿ 20. ಸೊ ಹಂಗಾರೆ ಇದನ್ನ ಕೂಡಿಸಿದಾಗ ಎಷ್ಟಾಗುತ್ತೆ, 6 6 12. ಸೊ 12 ಅಂದ ಬಳಕ ಇದು 52. ಸೊ ಹಂಗಂದ್ರೆ ಸೀದಾ ಸಮ ಒಳಗ ಕೊಟ್ಟಿದ್ದಾನೆ ಇದನ್ನ. ಅದ ತರ ಸೀದಾ ತಿಳ್ಕೊಂಬಿಡ್ರಿ ನೀವು, ಡೈರೆಕ್ಟ್ ಆಗೇನ ನೋಡ್ಕೊಂಡ್ಬಿಡುದು. LINE ಅಂತ ಹೇಸಿಂದ ಆ ನಡಬಾರ್ಕಿಂದ ಬಿಟ್ಟು ಬಿಡ್ರಿ, ಎರಡು ಅದ ತರ ಬರ್ಬೇಕು. ಅಂದ್ರೆ ಎರಡು ಅದ ತರ ಇದ್ದಾಗ ಮಾತ್ರ ಸೊ ಕರೆಕ್ಟಾಗಿ ಗೊತ್ತಾಗುತ್ತೆ. ಎಲ್ ಅನ್ನೋದನ್ನ ಎಷ್ಟು ಬರ್ದಾನ್ರಿ 12, ಐ ಅನ್ನೋದನ್ನ 9, ಸೊ ಎನ್ ಅನ್ನೋದನ್ನ ಎಷ್ಟು ಬರ್ದನ್ರಿ? 14. ಹಂಗಂದ್ರ ಇ ರೀ, ಇ ಎಷ್ಟೈತಿ ನೋಡ್ಕೊಳ್ರಿ, 5. ಸೊ ಟೋಟಲ್ ಆಗಿ ಎಷ್ಟಾಯ್ತ್ರಿ? ಟೋಟಲ್ ಆಗಿ ಎಷ್ಟಾಯ್ತು ನೋಡ್ಕೊಳ್ರಿ. ಸೊ 11 ಅಂದ್ರ ಇದು 20 ಅಂದ್ರ ಎಷ್ಟು ನೋಡ್ರಿ, 9 + 2 11, 11 + 4 15, 15 + 5 20. ಸೊ 2 ಮತ್ತು 2 4 ಅಂದ್ರ answer 40. Option B correct answer. So okay, ತಿಳಿತಿರಿ ನಾ ಹೇಳಿದ್ದ? ಅಂದ್ರೆ ಈ ತರ ಬಂದಿರ್ತಾವ. ಇನ್ನು ಬೇರೆ ಬೇರೆ ಟಪ್ ಟಪ್ ಪ್ರಶ್ನೆಗಳು ಬಂದಿರ್ತಾವ. ಸೊ ಅದನ್ನೆಲ್ಲ ಬೇಕಂದ್ರೆ ನೀವೇನೈತಿ ನನಗೆ ಕಳಿಸ್ಬೇಕು. ಸೊ ನೀವು ಯಾವ ತರ ಪ್ರಶ್ನೆಗಳನ್ನ ಕಳಿಸ್ತಿರಲ್ಲ ಅದ್ರ ಮ್ಯಾಗ ನಾನು ಮತ್ತ ಹೇಳ್ತೀನಿ ನಿಮ್ಗೆ. ಸೊ ಬಿಡಿಸ್ಕಿಶಿಂದ ಇನ್ ನೆಕ್ಸ್ಟ್ ಒಂದು ಕ್ವಶನ್ ನೋಡ್ಕೊಳ್ರಿ. ಸೊ ಯಾವ ತರ ಬಂದೈತಿ ಅಂತ ಹೇಳ್ಕಿಶಿಂದ ಅಂದ್ರೆ ಇದು ಭಾಗ 2 ಪಾರ್ಟ್ 2 ದಾಗ ಬರ್ತೇನೆ, ಪಾರ್ಟ್ 3 ಒಂದು ಬರುತ್ತೆ. ಆ ಪಾರ್ಟ್ 3 ಒಳಗಡೆ ಹೆಂಗಂದ್ರ ಭಾಳ ಟಫ್ ಆಗಿರ್ತಕ್ಕಂಥ ಪ್ರಶ್ನೆಗಳು ಬರ್ತಾವ. ಅವು ಏನಂತಲೇ SSC ಲೆವೆಲ್ದಾಗ ಬರಲ್ಲ ಮತ್ತು ಆರ್ಮಿ ಲೆವೆಲ್ದಾಗೂ ಅವತ್ತನ್ನ ಕೇಳೋದಿಲ್ಲ. ಸೊ ಅದು ಯಾವ ತರ ಬರ್ತಾವ ಅಂತ ತಕ್ಷಣ ಅವು ಬೇಕಂದ್ರೆ ನೀವು ಸಾಕಷ್ಟು ಕ್ವಶನ್ ಪೇಪರ್ಗಳೆಲ್ಲ ನೋಡ್ತಿರ್ತೀರಿ, ಅದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ನೀವು ಹೇಳ್ಬೋದು. ಓಕೆ, ಸೊ ಇಲ್ಲಿ ಏನೈತಿ, ಫೋರ್ಸ್ ಅನ್ನು ಒಂದು ವಿಶಿಷ್ಟ ಸಂಕೇತ ಭಾಷೆಯಲ್ಲಿ ಸೀದಾ ನೋಡ್ಕೊಳ್ರಿ. ಒಂದು ವಿಶಿಷ್ಟ ಸಂಕೇತ ಭಾಷೆಯಲ್ಲಿ ಫೋರ್ಸ್ ಅನ್ನು 48327 ಎಂದು ಸಂಕೇತಿಸಲಾಗಿದೆ. ಸೊ ಗೇಮ್ ಅನ್ನು 106525 ಎಂದು ಸಂಕೇತಿಸಲಾಗಿದೆ. ಹಾಗಾದರೆ ರಾಮ್ ಅನ್ನು ಏನೆಂದು ಸಂಕೇತಿಸಲಾಗುವುದು? ಸೊ ಫೋರ್ಸ್ ಅನ್ನೋದು ಮ್ಯಾ ಬರ್ಕೊಂಡಿವ್ರಿ, ಅದರ ನಂಬರ್ಗಳ 48327 ಅಂತ ಬರ್ಕೊಂಡಿವ್ರಿ. ಗೇಮ್ ಅನ್ನೋದನ್ನ 10625 ಅಂತ ಬರ್ಕೊಂಡಿವಿ. ಸೊ ಹಂಗಂದ್ರ ರಾಮ್ RAM ಅನ್ನು ಏನೆಂದು ಸಂಕೇತಿಸಲಾಗಿದೆ ಅಂತ ಹೇಳ್ಸಿದ್ದದ ನೋಡ್ಕೊಳ್ರಿ. ಎಫ್ ಅನ್ನೋದು 4 ಹೆಂಗ್ ಬತ್ರಿ? ಎಫ್ ಅನ್ನೋದು ಇಲ್ಲೈತಿ, ಎಫ್ ಅನ್ನೋದ ಎಫ್ ಆದ್ಮ್ಯಾಗ ಎಫ್ ಮ್ಯಾಗ 6 ಐತಿ, ಆದ್ರ 4 ಹೆಂಗ್ ಬತ್ತು? ಮೈನಸ್ 2 ಮಾಡ್ಯಾರನ. ಹಂಗಿತ್ತರ ಓ ನೋಡ್ಕೋಬೇಕ್ರಿ ಮೊದಲು. ಓ ಅನ್ನೋದ್ರ ಮ್ಯಾಗ 15 ಐತಿ, 15 ಮೈನಸ್ 2 ಮಾಡ್ರೆ 13 ಬರ್ಬೇಕಾಗಿತ್ತು, ಆದ್ರೆ 8 ಐತಿ ಇಲ್ಲಿ. ಸೊ 6 ಅನ್ನೋದ 6 ಮ್ಯಾಗು ಕೆಳಗು ಯಾವುದು 9 ಐತಿ, ಮ್ಯಾಗ ಕೆಳಗೆ 9 ಐತಿ, ಮ್ಯಾಗ 18 ಐತಿ. ಸೊ ಆದ್ರೆ ಇದು ಹೆಂಗ್ ಬಂತ? ಸೊ ಯಾವುದು ಏನ್ ಮಾಡ್ಯಾರತ್ತಂದ್ರ ಅವ್ರ ಡೈರೆಕ್ಟ್ ಆಗಿ ಒಂದು ಫೋರ್ಸ ಮತ್ತು ಗೇಮ್ ಅನ್ನೋದನ್ನ ಹೆಸರು ಬರ್ಕೊಂಡ್ಬಿಟ್ಟಾರ, ಅದ್ರ ಒಳಗಿಂದ ಆಯ್ಕೆ ಮಾಡ್ಕೊಂಡಿರ್ತಾರ ಅನ್ಕೋಬೇಕು ಇದನ್ನ ನಾವು. ಸೊ ತಿಳ್ಕೊಬೇಕು, ಮಾನಸಿಕ ಸಾಮರ್ಥ್ಯ ಅಂದ್ರೆ ನಮ್ಮ ಮಾನಸಿಕವನ್ನು ಚೆಕ್ ಮಾಡೋದೈತಲ್ಲ, ಅದಕ್ಕಾಗಿ. ಸೊ ನೋಡ್ಕೊಳ್ರಿ, ಸೀದಾ ಏನೈತಿಲ್ಲ ರಾಮ್ ಅನ್ನೋದ್ರೊಳಗ ಇದ್ರೊಳಗ ಐತೆ ನಾವು ನೋಡ್ಬೇಕ್ರಿ ನಾವು. ಸೊ ರಾಮ್ ಅನ್ನೋದು ಇದ್ರೊಳಗೆ ಹೊಂಡ್ಬೇಕದ. ಸೊ ಹಂಗಂದ್ರ ಆರ್ ಅನ್ನೋದ ಇಲ್ಲೈತಿ, ಸೊ ಆರ್ ಅನ್ನೋದ ಇಲ್ಲೈತಲ್ಲ, ಸೊ ಅದೇ ತರ ಇಲ್ಲಿ ಐತಿ ಆರ್. ಓಕೆ, ಸೊ ಹಂಗಂದ್ರೆ ಇಲ್ಲಿ ಐತೇನ್ರಿ ಆರ? ಸೊ ಇದ್ರೊಳಗ ಆರ್ ಇಲ್ಲ. ಓಕೆ, ಎ ನೋಡ್ಕೊಳ್ರಿ, ಎ ಎಲ್ಲೈತಿ? ಎ ಇಲ್ಲೈತಿ. ಸೊ ಇದ್ರೊಳಗು ಎ ಐತಿ, ಇದ್ರೊಳಗೆ ಎ ಐತಿ. ಇಲ್ಲಿ ಎ ಐತಿ. ಎಂ ಅನ್ನೋದ ಇಲ್ಲಿ ಐತಿ. ಸೊ ಹಂಗಂದ್ರೆ ಇಲ್ಲಿ ಐತಿ. ಹಂಗಂದ್ರ ಆರ್ ಕೆಳಗೆ ಏನೈತ್ರಿ? 3. ಸೊ ಎ ಕೆಳಗಡೆ 0, ಎಂ ಕೆಳಗಡೆ 6. ಸೊ ಇದ್ರ ಆನ್ಸರ್ 306. ಸೊ ಇದು ಈ ತರ ಬಂದಿರ್ತಾವ ಪ್ರಶ್ನೆಗಳ. ನಿಮ್ಗ ಈ ಮಾನಸಿಕ ಸಾಮರ್ಥ್ಯದೊಳಗಡೆ ಕೋಡಿಂಗ್ ಡಿ ಕೋಡಿಂಗ್ ಒಳಗಡೆ ಯಾವ್ದಾದ್ರು ಡೌಟ್ ಇತ್ತಂದ್ರ ಅದನ್ನ ನನಗ Snehajivi official ಟೆಲಿಗ್ರಾಮ್ದೊಳಗ, ಸೊ ಇಲ್ಲ ಇನ್ಸ್ಟಾದೊಳಗ, Snehajivi official ಇನ್ಸ್ಟಾದೊಳಗ ನನಗ ಇದನ್ನ ಮಾಡ್ರಿ, ಮೆಸೇಜ್ ಹಾಕ್ರಿ. ಸೊ ಆ ಪ್ರಶ್ನೆಗಳನ್ನ ನೆಕ್ಸ್ಟ್ ಟಾಪಿಕ್ದೊಳಗ ಪಾರ್ಟ್ 3 ಲಾಸ್ಟ್ನೇ ಭಾಗ ಅದು, ಅದ್ರೊಳಗ ಬಿಡಿಸ್ತೀನಿ. ಅದಾದ್ಮ್ಯಾಗ ಸಂಖ್ಯಾ ಪದ್ಧತಿ ಬಗ್ಗೆ ಹೇಳೋಣ. ಓಕೆ, ಹಂಗ ಒಂದೊಂದು ಪಾರ್ಟನ್ನ ಹೇಳ್ಕೊತ ಹೋಗೋಣ. ಆದ್ರೆ ಈಗ ಏನು ವಿಚಾರ ಮಾಡಿ ಅಂದ್ರೆ, ಈಗ ಮೊದಲ ಅಗ್ನಿವೀರ್ದ ಎಕ್ಸಾಮ್ ಐತೆ ಅನ್ನೋ ಕಾರಣಕ್ಕಾಗಿ ಅಗ್ನಿವೀರ್ದ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಸೊ ತರಬೇಕಂತ ಮಾಡಿ. ಅಂದ್ರೆ ಪ್ರಶ್ನೆ ಪತ್ರಿಕೆಗಳನ್ನ ಡಿಸ್ಕಸ್ಮೆಂಟ್ ಮಾಡೋದು, ಅಂದ್ರೆ ಒಂದೊಂದು ಪ್ರಶ್ನೆಗಳನ್ನ ಒಂದೊಂದು ಹೇಳ್ಕೊಂತ ಹೋಗ್ಬಿಡೋದು, ಯಾವ ತರ ಬಂದಿರ್ತಾವ ಏನ ಅಂತ ತೇಶಿಂದ. ಓಕೆ, ಸೊ ಅದಕ್ಕೆ ಏನೈತಿ ಕರೆಕ್ಟ್ ಹಂಗೆ ನೀವು ಇದನ್ನ ತಿಳ್ಕೊಂತ ಹೋಗ್ಬಿಡ್ರಿ. ಸೊ ಏನಾರ ತಿಳಿಲಿಕ್ಕ ನನಗೆ ಸಪ್ರೇಟ್ ಆಗಿ ಇನ್ಸ್ಟಾದೊಳಗ ನಿಮ್ದ ಕ್ವಶನ್ ಅನ್ನ ಬರೆದ್ಬಿಟ್ಟ ಕಳ್ಸ್ರಿ, ಅದನ್ನ ಬಿಡಿಸಿ ಮತ್ತೆ ಹೇಳ್ತೀನಿ ನಿಮ್ಗೆ ನೆಕ್ಸ್ಟ್ ವಿಡಿಯೋದೊಳಗ. ಓಕೆ, ಆದಷ್ಟು ಏನೈತಿ ಉಪಯೋಗ ತಗೋತಾ ಇರಿ, ಎಲ್ರಿಗೂ ಒಳ್ಳೇದಾಗ್ಲಿ. ಹಂಗ ನಿಮ್ಮ ದೋಸ್ತ್ ಮನೆಯೊಳಗೆ ಯಾವ ಕೂತ ಸ್ಟಡಿ ಮಾಡಕತ್ತಾನ, 12ನೇ ಡಿಗ್ರಿ ಯಾರು ಕ್ಲಾಸಿಗೆ ಹೋಗ್ಲಾರ್ದ ಏನ್ ಸ್ಟಡಿ ಮಾಡ್ತಾರಲ್ಲ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡ್ರಿ. ಎಲ್ರಿಗೂ ಒಳ್ಳೇದಾಗ್ಲಿ. God bless you all. Jai Hind.